ಸಂಕೇತ್ ಅಣಗಿ ಸರ್, ಒಂದು ಪಾಯಿಂಟ್ ಏನಿದೆ ಇಲ್ಲಿ ಅಂತ ಹೇಳಿದ್ರೆ, ಈ ತನಿಖೆಗೆ ಆದೇಶ ಮಾಡುವ ಮೊದಲೇ ಒಂದು ಥರೋ ಆಗಿ ಇನ್ವೆಸ್ಟಿಗೇಷನ್ನು ದೂರುದಾರನ ವಿಚಾರದಲ್ಲಿ ನಡಿಬೇಕಾಗಿತ್ತು ಅಂತ. The so called whistle blower ಅವನ ಬಗ್ಗೆನ ಸರಿಯಾಗಿ ಇನ್ವೆಸ್ಟಿಗೇಷನ್ ನಡಿಬೇಕಾಗಿತ್ತು. ಕೆಲವು ಪೊಲೀಸ್ ಆಫೀಸರ್ಸ್ ಹೇಳ್ತಾರೆ, ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಆಗಲಿ ಕೆಲವು ಹಿರಿಯ ಅಧಿಕಾರಿಗಳಾಗಲಿ ಹೇಳ್ತಾರೆ, ಅವರು ನಮ್ಮ ಕೈಗೆ ಅವನೇನೋ ಕರ್ಕೊಬಂದು ಕೊಟ್ಟಿದ್ದಿದ್ರೆ ಮೊದಲು ಅವನಿಂದ ಶುರು ಮಾಡ್ತಾ ಇದ್ವಿ, ಅವನ ಕೈಗೆ ಹಾರೆ ಪಿಕಾಸಿ ನಾವು ಕೊಡ್ತಾ ಇದ್ವಿ. ಈ ಥರ ಜೆ ಸಿ ಬಿ ಬಳಸೋದು, ಇಟಾಚಿ ಬಳಸೋದು, ಇನ್ಯಾವುದೋ ಜಿ ಪಿ ಆರ್ ಬಳಸ್ಬಿಡೋದು, ಇದೆಲ್ಲ ನಾವು ಮಾಡ್ತಿರ್ಲಿಲ್ಲ. ಇದೊಂದು ಭಾಗ. ಈ ಕೇಸ್ ಎಸ್ ಐ ಟಿ ಅವರು ನಿಮ್ಗೆ ಯಾವುದೇ ಅನುಮಾನಗಳಿದ್ದರೆ ದೂರು ಕೊಡ್ರಪ್ಪ, ನಿಮ್ಗೆ ಯಾವುದಾದ್ರೂ ಮಕ್ಕಳು ಕಳೆದು ಹೋಗಿದ್ರೆ ಅನುಮಾನಗಳಿದ್ದರೆ ದೂರು ಕೊಡಿ ಅಂತ ಕೇಳಿದಾಗ, ಈಗ ಆನೆ, ಮಾವುತ, ಅವ್ರ ಗಂಡ ಹೆಂಡತಿ, ಸಹೋದರ ಸಹೋದರಿ, ಇನ್ಯಾರೋ ಹೆಣ್ಣು ಮಗಳು, ಅನನ್ಯ ಭಟ್, ಈ ಥರದ್ದೆಲ್ಲ ಬರ್ತಾ ಇದೆಯಲ್ಲ ಸರ್. ಇದು ಎಸ್ ಐ ಟಿ ವ್ಯಾಪ್ತಿಗೆ ಆಗಿನ ಕೊಲೆಗಳು, ಜನಜನಿತ ಅಂದರೆ ತುಂಬ ಜನಮಾನಸಲ್ಲಿದ್ದಂಥ ವಿಚಾರಗಳು ಈಗ ಯಾವುದು ಬರಬಾರ್ದು ಅಂತ ಏನಾದರೂ ಇದೆಯಾ? ಅದ್ರ ಬಗ್ಗೆನೂ ರೀಇನ್ವೆಸ್ಟಿಗೇಷನ್ ಆಗಲಿ ಅಂತ ಕಂಪ್ಲೇಂಟನ್ನು ಮಾಡಬಹುದಾ? ಎಸ್ ಐ ಟಿ ವ್ಯಾಪ್ತಿ ಏನಿದರಲ್ಲಿ ಅಂತ?
ನೋಡಿ, ಒಂದ್ಸಲ ಎಸ್ ಐ ಟಿಗೆ ಇದು ಪ್ರಕರಣ ತನಿಖೆಗೆ ಹೋದಾಗ ತನಿಖೆ ಯಾವ ರೀತಿ ಮಾಡಬೇಕು, ಯಾವ ದಿಕ್ಕಿನಲ್ಲಿ ಮಾಡಬೇಕು, ಯಾವ್ದನ್ನ ಮೊದಲು ಮಾಡಬೇಕು, ಯಾವ್ದನ್ನ ನಂತರ ಮಾಡಬೇಕು ಅನ್ನೋ ವಿಚಾರ ಈ ತನಿಖಾಧಿಕಾರಿಗಳ ಪರಿಧಿಗೆ ಒಳಪಟ್ಟಿರುವಂಥದ್ದು. ಅದು ಕೋರ್ಟ್ನು ಕೂಡ ಹಿಂಗೆ ಮಾಡಬೇಕು, ಅದೇ ರೀತಿ ಮಾಡಬೇಕು, ಇದನ್ನ ಮೊದಲು ಮಾಡಬೇಕು, ಇದನ್ನ ನಂತರ ಮಾಡಬೇಕು ಅಂತ ಹೇಳಕ್ಕಾಗಲ್ಲ. ಇದು ಕಾನೂನು. ಈ ಎಸ್ ಐ ಟಿ ತನಿಖಾಧಿಕಾರಿಗಳು ಅವನ ಹೇಳಿಕೆಯನ್ನ ಸತ್ಯಾಸತ್ಯತೆಯನ್ನು ಪರಿಶೀಲಿಸದೇನೆ ಮುಂದುವರೆದಿದ್ದಾರೆ ಅಂತ ಯಾರಾದರೂ ಹೇಳ್ತಾ ಇದ್ರೆ ಅದು ನನಗನ್ಸಿದ ಮಟ್ಟಿಗೆ ಸಮಂಜಸ ಅಲ್ಲ. ಎಸ್ ಐ ಟಿ ಏನೇ ತನಿಖೆ ಮಾಡಬೇಕಾದ್ರೂ ಕೂಡ ಪ್ರತಿಯೊಂದಕ್ಕೂ ಮಾಹಿತಿ ಎಷ್ಟು ಬೇಕಷ್ಟು ಪಡೆದುಕೊಂಡಿರ್ತದೆ. ಎಲ್ಲಿ ಸೂಕ್ತದೆ, ಎಲ್ಲಿ ಅವಶ್ಯಕತೆ ಇದೆ ಆ ದಿಕ್ಕಿನಲ್ಲಿ ಹೋಗ್ತಾ ಇರ್ತದೆ. ಎಲ್ಲಿ ಲೀಡ್ ಸಿಗ್ತದೆ ಆ ದಿಕ್ಕಿನಲ್ಲಿ ಹೋಗ್ತಾ ಇರ್ತದೆ. ಎಸ್ ಐ ಟಿ ಅವರು ಯಾರು ಅನಕ್ಷರಸ್ಥರಲ್ಲ. ಎಸ್ ಐ ಟಿಯಲ್ಲಿದ್ದವರು ಆಡಳಿತದಲ್ಲಿ, ತನಿಖೆಯಲ್ಲಿ ಪರಿಣಿತಿ ಹೊಂದಿದವರು, ಸಾಕಷ್ಟು ಕೇಸ್ಗಳಲ್ಲಿ ಸಾಕಷ್ಟು ತನಿಖೆ ಮಾಡಿದವರು. ಈಗ ನಾವು ನೀವು ಏನೇನೋ ಹೇಳ್ಬೋದು ಮನಸ್ಸಿಗೆ ಬಂದಾಗ, ಇದನ್ನ ಮೊದಲು ಮಾಡ್ಬೇಕಾಗಿತ್ತು, ಅದನ್ನ ಮೊದಲು ಮಾಡ್ಬೇಕಾಗಿತ್ತು, ಇದು ಸರಿ ಅದು ಸರಿ ಅಲ್ಲ, ಮೊದಲು ಇದನ್ನ ತನಿಖೆ ಮಾಡಿದ್ರೆ ಸರಿ ಇರ್ತಿತ್ತು ಅಂತ. ಇದು ನಮ್ಮ ನಮ್ಮ ಅಭಿಪ್ರಾಯ, ಎಲ್ಲರದು ವೈಯಕ್ತಿಕ ಅಭಿಪ್ರಾಯ. ಅಲ್ಲಿ ವಸ್ತು ಸ್ಥಿತಿಗೆ ಅನುಗುಣವಾಗಿ ಅಥವಾ ಅಲ್ಲಿ ನಡೀತಾ ಇರುವಂತ ಸಾಕ್ಷಿಗಳು ಸಿಗ್ತಾ ಇರೋದಾಗ್ಲಿ ಸಿಗದೆ ಇರೋದಾಗ್ಲಿ ಅದ್ರ ಎಲ್ಲದರ ಆಧಾರದ ಮೇಲೆ ಅವರ ಅವಶ್ಯಕತೆಗೆ ಅನುಗುಣವಾಗಿ ಆ ದಿಕ್ಕಿನಲ್ಲಿ ಆ ಆಯಾಮಗಳಲ್ಲಿ ತನಿಖೆ ನಡೀತಾ ಇರ್ತದೆ. ಈ ತನಿಖಾಧಿಕಾರಿಗಳು ಇದೇ ರೀತಿ ತನಿಖೆ ಮಾಡಬೇಕು ಅಂತ ಎಲ್ಲಿ ಗೈಡ್ಲೈನ್ಸ್ ಇಲ್ಲ. Each case is like a project for them. ಹಾಗಿದ್ದಾಗ ಅವನ ಹೇಳಿಕೆ ಪಡೆದಿಲ್ಲ ಅಂತ ಯಾವ ರೀತಿ ನಾವೆಲ್ಲ ಹೇಳೋದು, ಅಥವಾ ಅವನ ಮೊದಲು ತನಿಖೆಗೆ ಒಳಪಡಿಸಿಲ್ಲ ಅಂತ ನಾವೇ ನಾವಾಗಿ ಮಾತಾಡೋದು ಸರಿಯಲ್ಲ.
ಅವ್ರು ಎಷ್ಟು ಬೇಕಷ್ಟು ಮಾಹಿತಿ ಪಡೆದಿರ್ತಾರೆ.
ಇನ್ನೊಂದು ಸರ್, ಈಗ ಪರಮೇಶ್ವರ್ ಅವರು ಹೇಳ್ತಾ ಇದ್ರು ಸಂಕೇತ್ ಸರ್, ಇವತ್ತು
ಆ ದಿಕ್ಕಿನಲ್ಲೂ ಕೂಡ ತನಿಖೆನೂ ಮಾಡ್ತಿರ್ತಾರೆ. ನಮಗೆ ಈಗ ಗೊತ್ತಾಗ್ತಾ ಇದೆ ಈ ದಿಕ್ಕಿನಲ್ಲಿ ಈಗ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಸದನದಲ್ಲಿ ಪರಮೇಶ್ವರ್ ಅವರು ಮಾತಾಡ್ತಾ ಇದ್ರು ಸಂಕೇತ್ ಸರ್, ಪರಮೇಶ್ವರ್ ಅವರು ಒಂದು ವಿಷಯ ಹೇಳ್ತಾ ಇದ್ರಲ್ಲಿ ಅವ್ರೇನು ಹೇಳಿದ್ರು ಅಂದರೆ, ಸಂವಿಧಾನಬದ್ಧವಾಗಿಲ್ಲದ, ಕಾನೂನು ಪ್ರಕಾರವಾಗಿಲ್ಲದ ಯಾವುದೇ ಕೆಲಸವನ್ನು ಸರ್ಕಾರ ಈ ಕೇಸಲ್ಲಿ ಮಾಡ್ತಾ ಇಲ್ಲ.
ಎಲ್ಲವನ್ನು ಮಾಧ್ಯಮದ ಮುಂದೆ ಬಿಡುಗಡೆ ಮಾಡಿ.
ಒಬ್ಬ ದೂರುದಾರ ಬಂದಿದ್ದಾನೆ, ಒಂದಷ್ಟು ಹಣ ಹೂತಿದ್ದೀನಿ ಅಂತ ಅವನು ಹೇಳಿದ್ದಾನೆ, ಎಸ್ ಐ ಟಿ ರಚನೆ ಮಾಡಿದ್ದೀವಿ, ತನಿಖೆ ನಡೀತಾ ಇದೆ, ತನಿಖೆಯ ವರದಿ ಅದು ಅರೆ ವರದಿನೋ ಮಧ್ಯಂತರ ವರದಿನೋ ಪೂರ್ಣ ವರದಿನೋ ಯಾವುದೇ ವರದಿ ಯಾರ ಕೈ ಸೇರಿಲ್ಲ, ಎಫ್ ಎಸ್ ಎಲ್ ವರದಿ ನೋಡಿಕೊಂಡು ಸತ್ಯಾಸತ್ಯತೆಯನ್ನು ಪರಿಶೀಲಿಸಿಕೊಂಡು ಮುಂದುವರಿಯುತ್ತೇವೆ ಅಂತ ಹೇಳಿದಾಗ ಇದು ಒಂದು ರೀತಿಯಲ್ಲಿ ಸರ್ಕಾರ ಅಲ್ಲಿ ಯಾವುದೋ ಒಂದು ಗುಂಪಿನ ಪರವಾಗಿದೆ ಅಂತಾನೋ, ದೂರುದಾರನ ಪರವಾಗಿದೆ ಅಂತಾನೋ, ಅಲ್ಲೇನೋ ಒಂದಷ್ಟು ಮಸಿ ಬಳಿಬೇಕು ಅಂತ ಸರ್ಕಾರ ವ್ಯವಸ್ಥಿತ ಪ್ಲಾನ್ ಮಾಡ್ತಿದೆ ಅಂತಾನೋ ಆ ಕೆಟಗರಿಗೆ ಆ ವ್ಯಾಪ್ತಿಗೆ ಬರುತ್ತಾ ಇದು ಅಂತ.
ನೋಡಿ, ಜನರಿಗೆ ತಪ್ಪು ಅಭಿಪ್ರಾಯ, ತಪ್ಪು ಕಲ್ಪನೆ ಮಾಡಿ ಕೊಡ್ಲಾಗ್ತಿದೆ ಅಥವಾ ಆಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಇದು ಕೇಸು ಅವನು ಫಿರ್ಯಾದಿದಾರ ಅಂತ ನಾವೇನ್ ಹೇಳ್ತಾ ಇದ್ದೀವಿ, ಅಥವಾ ಅನಾಮಿಕ ಅಂತ ಅವನ ಹೆಸರು ಇಲ್ಲದೆ ಇದ್ದ ಅವನು ಏನ್ ಹೇಳ್ತಾ ಇದ್ದೀವಿ, ಅವನು ಕೋರ್ಟಿಗೆ ಹೋಗಿ ಫಿರ್ಯಾದಿ ಕೊಟ್ಟಿರುವಂತದ್ದು, ಕೋರ್ಟು ತನಿಖೆಗೆ ಆದೇಶ ಮಾಡಿರುವಂತದ್ದು.
ಹ್ಮ್. ಹ್ಮ್.
ಆ ಕೋರ್ಟ್ ತನಿಖೆಗೆ ಆದೇಶ ಮಾಡಿರೋದು ಏನಿದೆ ಅಲ್ಲ, ಲೋಕಲ್ ಪೊಲೀಸ್ ಅನ್ನು ಜೂರಿಸ್ಡಿಕ್ಷನ್ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿರುವಂತ ಒಂದು ಪ್ರಕರಣ ದಾಖಲಾಗಿದೆ, ಕಾಗ್ನಿಜಬಲ್ ಅಫೆನ್ಸ್. ಆ ಕಾಗ್ನಿಜಬಲ್ ಅಫೆನ್ಸ್ ಅನ್ನ ಆ ಲೋಕಲ್ ಪೊಲೀಸರು ಬೇಡ ಅಂತ ಹೇಳ್ಬಿಟ್ಟು ಒಂದು ಸುಸಜ್ಜಿತವಾದ ತನಿಖಾ ಸಂಸ್ಥೆಗೆ ಕೊಟ್ರಾಯ್ತು ಅಂತ ಹೇಳ್ಬಿಟ್ಟು ಪರಿಣಿತರಿರುವಂತ ತನಿಖಾ ಸಂಸ್ಥೆಯನ್ನು ರಚನೆ ಮಾಡಿ, ಅದೇ that is called S I T, ಅದನ್ನ ತನಿಖೆ ಮಾತ್ರ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
S I T is not reportable to the government.
Hmm.
S I T is investigating the case in replacement of the local police or the jurisdictional police in a particular complaint.
Hmm.
The S I T has to submit a report not to the government, not to the house, not to the opposition, not to any political party. They are accountable to the court.
Hmm.
They would investigate, submit the report to the court in the, fi- in the form of a final report.
Hmm.
ಆ ಫೈನಲ್ ರಿಪೋರ್ಟ್ ನಲ್ಲಿ ಅದು ಘಟನೆ ಆಗಿದೆ ಅಂತ ಆದ್ರೂ ಕೊಡ್ಬೋದು, ಆಗಿಲ್ಲ ಅಂತಾದ್ರೂ ಕೊಡ್ಬೋದು, ಅಥವಾ ಹೆಣ ಏನಾದ್ರು ಸಿಕ್ಕಿದೆ ಅಂತ ಕೊಡ್ಬೋದು, ಸಿಗದೇ ಇಲ್ಲ ಅಂತ ಕೊಡ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ನೋಡಿ, ಮೊದಲು ಒಂದು ಮೊನ್ನೆ ಹೇಳ್ತಾ ಇದ್ದೆ ನಾನು, ಮೊದಲು ಒಂದು ಕಾಲ ಏನಿತ್ತು ಅಂದ್ರೆ ನೋ ಬಾಡಿ ನೋ ಮರ್ಡರ್ ಅನ್ನೋ ತರ ಇತ್ತು.
ಹ್ಮ್.
ಅಂದ್ರೆ ಮೊದಲು ಅಸ್ಥಿ ಪಂಜರ ಸಿಗದೆ ಇದ್ರೆ, ಬಾಡಿ ಸಿಗದೆ ಇದ್ರೆ there is no murder ಅಂತ ಪ್ರಿಸಂಪ್ಷನ್ ಇತ್ತು.
ಹ್ಮ್.
ಬಟ್ ಈ ಕಾಲಘಟ್ಟ ಬದಲಾಗಿದೆ, ತನಿಖೆ ಬೇರೆ ಬೇರೆ ಆಯಾಮಗಳಲ್ಲಿ ಆಗ್ತಾ ಇದೆ, ಡಿ ಎನ್ ಎ ಟೆಸ್ಟ್ ಆಗ್ತದೆ, ಫೊರೆನ್ಸಿಕ್ ಟೆಸ್ಟ್ ಆಗ್ತದೆ, ಸೈನ್ಸಿಕ್ ಸೈಂಟಿಫಿಕ್ ಡೆವಲಪ್ಮೆಂಟ್ ಸಾಕಷ್ಟು ಆಗಿರೋದ್ರಿಂದ even if the body is not found, if other corroborative evidences are found regarding the body, it can still be presumed that the body was buried, body was found, and it might have been destroyed also.
ಹ್ಮ್. hmm. hmm. hmm.
ಆ ತರ ಬರುತ್ತೆ. ಹಾಗಾಗಿ ಬರೀ ಒಂದು ಅಸ್ಥಿ ಪಂಜರ ಸಿಕ್ಕಿದ್ದಕ್ಕೆ ಅಥವಾ ಸಿಗದೇ ಇದ್ದದ್ದಕ್ಕೆ ಮರ್ಡರ್ ಆಗಿದೆ ಅನ್ನೋದಾಗ್ಲಿ ಆಗಿಲ್ಲ ಅನ್ನೋದಾಗ್ಲಿ ಇದು ಒಂದು ಅಪ್ರಬುದ್ಧ ಹೇಳಿಕೆ ಆಗ್ತದೆ.
Okay.
ನಾನಾ ಆಯಾಮಗಳಲ್ಲಿ ನಾನಾ ದಿಕ್ಕಿನಲ್ಲಿ ತನಿಖೆ ಆಗ್ತದೆ. ಆ ಮಣ್ಣನ್ನು ತೆಗೆದುಕೊಂಡು ಅದನ್ನು ಕೂಡ scientific exam examination, forensic examination ಕಳಿಸಿದ್ದಾರೆ. ಅವು ಎಲ್ಲರ ಆಧಾರದ ಮೇಲೆ ಪರಿಪೂರ್ಣ ಒಂದು ವರದಿ ಬಂದ ನಂತರ ಯಾರಾದ್ರೂ ಪ್ರತಿಕ್ರಿಯಿಸುವುದು ಸೂಕ್ತ ಆಗ್ತದೆ. ಅದರ ಬದಲಾಗಿ ಕೆಲವೊಂದು ಕೆಲವೊಬ್ಬರು ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದೇ ಶಬ್ದ ಹೇಳ್ಬಿಡ್ತೀನಿ ನಾನು.
ಸರ್, ಈಗ ಮಧ್ಯದಲ್ಲಿ ಸರ್, ಮಧ್ಯದಲ್ಲಿ ಸರ್ ಹಾಂ
ಇದನ್ನ ಈ ಸಂದರ್ಭ ನೋಡ್ಕೊಂಡು ಕೆಲವೊಬ್ಬರು ಇದನ್ನ ರಾಜಕೀಯವಾಗಿ ಬಳಸೋದಕ್ಕೆ ಅದನ್ನ ಪ್ರಯತ್ನ ಮಾಡ್ತಾ ಇದ್ರೆ ಇದು ಅದಕ್ಕಿಂತ ದೊಡ್ಡ ದುಷ್ಕೃತ್ಯ ಮತ್ತೊಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸತ್ಯ ಸತ್ಯಾನ್ವೇಷಣೆಗೆ ಒಂದ್ ಏನ್ ನಡೀತಾ ಇದೆ, ಸತ್ಯ ಬರ್ಬೇಕು.
ಹ್ಞೂ ಹ್ಞೂ
ಏನ್ ಅಪರಾಧ ಆಗಿಲ್ಲ ಅಂದ್ರೂ ಕೂಡ ನಾಲ್ಕು ಜನರಿಗೆ ಗೊತ್ತಾಗ್ಬೇಕು ಆಗಿಲ್ಲ ಅಂತ ಹೇಳಿ, ಅಥವಾ ಅಪರಾಧ ಆಗಿದೆ ಅಂದ್ರೂ ಕೂಡ ನಾಲ್ಕು ಜನ ಗೊತ್ತಾಗ್ಬೇಕು.
ಕರೆಕ್ಟ್.
ಅಂದ್ರೆ ಇದು ಒಂದು ಸ್ವಚ್ಛವಾಗ್ಬೇಕು ಇದು ವಿಚಾರ, ಇದು ಜನರ ಎದುರುಗಡೆ ಸ್ಪಷ್ಟತೆ ಸಿಗಬೇಕು.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಅಡ್ಡಿ ಆತಂಕಗಳನ್ನ ಯಾವುದೇ ಪ್ರತ್ಯಕ್ಷವಾಗಿ ಆಗ್ಲಿ ಪರೋಕ್ಷವಾಗ್ಲಿ ಯಾರೇ ಒಡ್ಡಿದ್ರು ಅದು ಸೂಕ್ತ ಅಲ್ಲ.
ಹ್ಞೂ
ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಇರ್ಬೋದು ಅಥವಾ ಸಂಘಟನೆ ಇರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು ಅಥವಾ ಸಂಘ ಸಂಸ್ಥೆಗಳಿರ್ಬೋದು, ಈ ಸತ್ಯಾನ್ವೇಷಣೆಗೆ ಎಲ್ಲರೂ ಕೋಆಪರೇಟ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಅದನ್ನ ವಿರೋಧ ಮಾಡಿ ಸತ್ಯವನ್ನು ಬಚ್ಚಿಡೋದಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಫೈನ್. ಇನ್ನೊಂದು ಪ್ರಶ್ನೆ ಇದೆ ಸರ್ ಇಲ್ಲಿ. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಈಗ Parameshwar F S L report ನೋಡಿಕೊಂಡು ಅದು ಮುಂದೆ ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಎಸ್ ಐ ಟಿ ರಚನೆವರೆಗೂ ಮಾತ್ರ ಒಬ್ಬ ಗೃಹ ಸಚಿವರ ಅಧಿಕಾರ ಅಥವಾ ಉಳಿದಂಥ ವಿಚಾರ ಎಸ್ ಐ ಟಿ ರಚನೆ ಆದಮೇಲೆ ಅವರ ಒಂದು ಪೂರ್ತಿ ಅವರ ಒಂದು ವಿವೇಚನೆಗೆ ಬಿಟ್ಟಂಥ ವಿಚಾರ ಆಗಿಬಿಡುತ್ತಾ, ಕಂಟಿನ್ಯೂ ಮಾಡಬೇಕಾ ಮಾಡಬ ಮಾಡಬಾರ್ದಾ ಅನ್ನೋದು ಅಂತ?
ನೋಡಿ, ಎಸ್ ಐ ಟಿಗೆ ಕೊಟ್ಟಿರೋದು ನನ್ನ ಅಭಿಪ್ರಾಯದಲ್ಲಿ ಒಂದೇ ಕಂಪ್ಲೇಂಟ್.
ಹ್ಞೂ
ಆ ಕಂಪ್ಲೇಂಟಿಗೆ ಇನ್ವೆಸ್ಟಿಗೇಷನ್ ಕೊಟ್ಟಿದ್ದಾರೆ.
ಓಕೆ.
ಎಸ್ ಐ ಟಿ ಅವ್ರು ಏನ್ ಮಾಡ್ತಾರೆ, ಒಂದು ಪೇಪರ್ ಪಬ್ಲಿಕೇಶನ್ ಇಶ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ಯಾವ್ದಾದ್ರು ಇದೇ ತರ ಪ್ರಕರಣಗಳಿತ್ತು ಅಂತಂದ್ರೆ ಏನಾದ್ರೂ ಇದ್ರೆ ಒಂದು ಕಾಲ್ ಸೆಂಟರ್ ತರ ಓಪನ್ ಮಾಡ್ತಾರೆ, ಇದರಲ್ಲಿ ನಮ್ಗೆ ಮಾಹಿತಿ ಕೊಡಬಹುದು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇವು ಎಲ್ಲಾ ದೃಷ್ಟಿಯಿಂದ ಇದ್ದಾಗ ಅಂದ್ರೆ ಬಹಳ ಸುದೀರ್ಘವಾದ ತನಿಖೆಗಿದು ಆಸ್ಪದ ಕೊಡ್ತಾ ಇರೋದ್ರಿಂದ ಈ ತನಿಖೆ ಆಗ್ಬೇಕೋ ಬಿಡ್ಬೇಕೋ ಅನ್ನೋದನ್ನ ಮೊದಲು ಮನದ ಮನದಟ್ಟಾಗಬೇಕು ಅಂತಂದ್ರೆ ಈ ಕೇಸ್ ಒಂದು ಕೇಸಿಗೆ ಮಾತ್ರ ಎಸ್ ಐ ಟಿ ಅವ್ರು ಕೋರ್ಟಿಗೆ ಚಾರ್ಜ್ ಶೀಟು ಅಥವಾ ಫೈನಲ್ ರಿಪೋರ್ಟ್ ಏನಾದ್ರು ಸಬ್ಮಿಟ್ ಮಾಡ್ಬೇಕಾಗುತ್ತೆ, ಆ ಮಾತು ಬೇರೆ.
ಹ್ಞೂ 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 ಹ್ಞೂ
ಈ ಎಸ್ ಐ ಟಿ ಕಡೆಯಿಂದ ಇನ್ ಇನ್ನಿತರ ಕೇಸ್ಗಳಿಗೂ ಕೂಡ ಏನ್ ಕೊಡ್ಬೇಕು ಅಥವಾ ಬೇಡವೋ ಅನ್ನೋದನ್ನ ತೀರ್ಮಾನ ಆಗ್ಬೇಕು ಅಂತಂದ್ರೆ ಒಂದು ಅಟ್ಲೀಸ್ಟ್ ಒಂದು ಪ್ರಿಲಿಮಿನರಿ ರಿಪೋರ್ಟ್ ಅಂತ ಬೇಕು ಸರ್ಕಾರದ ಗಮನಕ್ಕೆ.
ಹ್ಞೂ ಓಕೆ. ಹ್ಞೂ
ಅದು ಪ್ರಿಲಿಮಿನರಿ ರಿಪೋರ್ಟ್ ಏನಾದ್ರೂ ಇದು ತನಿಖೆಗಳು ಕೆಲವೊಂದು ಆಗಿದಾವೆ ಅಥವಾ ಅಂಶಗಳು ಕಂಡು ಬಂದಿದ್ದಾವೆ, ತನಿಖೆ ಆಗುವಂತ ಅಂಶಗಳು ಕಂಡು ಬಂದಿದ್ದಾವೆ ಅಂದ್ರೆ ಬೇರೆ ಬೇರೆ ಕಂಪ್ಲೇಂಟ್ಗಳಿಗೂ ಕೂಡ ಎಸ್ ಐ ಟಿ ವ್ಯಾಪ್ತಿಗೆ ತರಬಹುದು ಸರ್ಕಾರ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲದೇ ಇದ್ರೆ ಇದು ತನಿಖಾ ಸಂಬಂಧಪಟ್ಟಂಗೆ ಮಾಹಿತಿ ಯಾವುದು ಸಿಗದೇ ಇದ್ರೆ ಅಥವಾ ತನಿಖೆಗೆ ಅವಶ್ಯಕತೆ ಇಲ್ಲ ಅಂತ ಮಾಹಿತಿಗೆ ಏನಾದ್ರೂ ಬಂದಲ್ಲಿ ಪ್ರಿಲಿಮಿನರಿ ರಿಪೋರ್ಟ್ ನಲ್ಲಿ the government may refuse to give it for investigation in respect of the other complaints which have been filed.
ಓಕೆ. ಹ್ಞೂ ಹ್ಞೂ Fine.
But insofar as this case, the matter has already been entrusted to the S I T for investigation.
ಹ್ಞೂ ಹ್ಞೂ
S I T will submit its report to the court, not to the government. ಇದು ನನ್ನ ಅಭಿಪ್ರಾಯ.
ಓಕೆ. ಚಂದ್ರಶೇಖರ್ ಒಂದು ಕ್ವಶನ್ ಇದೆ ಸಂಕೇತ್ ಸರ್, ಲಾಸ್ಟ್ ಕ್ವಶನ್ ಅವ್ರದ್ದು ನಿಮ್ಗೆ. ಹಾಂ
ಇಲ್ಲ ಇಲ್ಲ, ನನ್ನ ನನ್ನ ಪ್ರಶ್ನೆ ಕೇಳಲ್ಲ, ಬಟ್ ಅವ್ರು ಹೇಳಿದ್ದಕ್ಕೆ ಕೇಳ್ತೀನಿ. ಈಗ ಅವರು ನ್ಯೂಟ್ರಲ್ ಆಗಿ ಮಾತಾಡಬೇಕು, ಯಾವುದೋ ಒಂದು ಗುಂಪಿನ ವಕ್ತಾರ ಥರ ಮಾತಾಡೋದಲ್ಲ. ಅಲ್ಲಿ ಏನಂತ ಹೇಳಿದ್ರೆ, ಇದ್ರ ಬಗ್ಗೆ ಅನುಮಾನ ಪಟ್ಟಿದ್ದು ಬೇರೆಯವರಲ್ಲ ಸ್ವಾಮಿ, ಅಥವಾ ಬಿ ಜೆ ಪಿಯವರಲ್ಲ ಸ್ವಾಮಿ, ಸದನದೊಳಗಡೆಗೆ ಉಪಮುಖ್ಯಮಂತ್ರಿಗಳು ಇದನ್ನ ಷಡ್ಯಂತ್ರ ಅಂದ್ರು. ದೂರು ಕೊಟ್ಟಿದ್ದನ್ನ ದೂರುದಾರ ಪರವಾಗಿರೋದು ಷಡ್ಯಂತ್ರ ಹೇಳಿದ್ರು. ಷಡ್ಯಂತ್ರದ ಅರ್ಥ ಏನು? ಹಾಗಾದ್ರೆ ಏನು ಷಡ್ಯಂತ್ರ ನಡೀತು? ಇದ್ರ ಬಗ್ಗೆ ಏನಾದ್ರು ಸರ್ಕಾರ ಕ್ರಮ ಕೈಗೊಳ್ತಾ ಇದೆಯಾ?
ನಾನು ಉತ್ತರ ಕೊಡ್ಬೋದಾ?
ಷಡ್ಯಂತ್ರ ಮಾಡಿರೋರು ಯಾರು?
ಏನು ಕ್ರಮ ಆಗಿದೆ ಅವ್ರ ಮೇಲೆ? ಏನಾದರೂ ಅವ್ರ ಮೇಲೆ ಕೇಸ್ ಮಾಡೋಕ್ಕಿದೆ?
ಓಕೆ,
ನಾನು ನಿಮ್ಗೊಂದು ಪ್ರಶ್ನೆ ಕೇಳಿದೆ, ನೀವು ಈ ಎಸ್ಕವೇಷನ್ ವಿಚಾರದಲ್ಲಿ ದೂರುದಾರನ ಏನೋ ವಿಚಾರಣೆ ಮಾಡಿದ್ದಾರೆ ಅಂತ ಹೇಳಿದ್ರ, ನನ್ನ ಪ್ರಶ್ನೆ ವಿಚಾರಣೆ ಮಾಡಿದ್ರ ಇಲ್ವಾ ಅಂತಲ್ಲ, ನನ್ನ ಪ್ರಶ್ನೆ ವಾಸ್ ವೆರಿ ಸಿಂಪಲ್. ಎಸ್ಕವೇಷನ್ ಮಾಡೋದು ಕಾನೂನಿನ ಪ್ರಕಾರ ತಪ್ಪು ಅಂತ ಆದಮೇಲೆ ಅವನನ್ನು ಎಕ್ಸ್ಕವೇಷನ್ ಮಾಡಿದ್ಮೇಲೆ ಅವನ ಮೇಲೆ ಏನಾದ್ರು ಕೇಸ್ ಆಗಿದೆಯಾ ಇಲ್ಲಿವರೆಗೂ? ವಿಚಾರಣೆ ಮಾಡಿ ಬಿಟ್ಟಿರೋದಲ್ಲ, ಕೇಸ್ ಆಗಿದೆ ಇಲ್ಲಿವರೆಗೂ. ನಿಮ್ಮ ನಿಮ್ಮ ಸೆಕ್ಷನ್ ಇಪ್ಪತ್ತೇಳು ಹೇಳುತ್ತೆ ಅದು ಮ್ಯಾಜಿಸ್ಟ್ರೇಟ್ ಆರ್ಡರ್ ಆಗಬೇಕು ಎಸ್ಕವೇಷನ್ ಮಾಡೋದಕ್ಕೆ, ತಹಸೀಲ್ದಾರ್ ಮುಂದೆ ಇಟ್ಕೊಂಡು ಎಕ್ಸ್ಕವೇಷನ್ ಆಗಬೇಕು, ಎಲ್ಲ ವಿಡಿಯೋಗ್ರಫಿ ಮಾಡಬೇಕು ಅಂತೇಳಿ. ಹಾಗಾದ್ರೆ ಬುರುಡೆ ಎಲ್ಲಿಂದ ಸಿಕ್ತ ಅವನಿಗೆ? ಸಿಕ್ಕಿದೆ ತಾನೆ. ನೀವೇನಾದ್ರು ಕೇಸ್ ಫೈಲ್ ಮಾಡಿದ್ರೆ ಇಲ್ಲಿವರೆಗೆ ಯಾವ್ದಾದ್ರು ಒಂದು ಸಣ್ಣ ಕಂಪ್ಲೇಂಟ್ ಆಗಿದೆಯಾ? ಯಾಕೆ
ಫೈನ್.
ನಾನು ಉತ್ತರ ಕೊಡಬಹುದಾ?
ಕಂಪ್ಲೇಂಟ್ ಆಗಿಲ್ಲ?
ಒಂದು ನಿಮಿಷ, ಒಂದು ನಿಮಿಷ ಸಂಕೇತ್ ಸರ್ ಮಾತಾಡಿ. ಹ್ಞೂ ಮಾತಾಡಿ ಸರ್.
ನಾನು ಉತ್ತರ ಕೊಡ್ ದಯವಿಟ್ಟು ಅಡ್ಡಿಪಡಿಸಬೇಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಯಾರೋ ಕೆಲವೊಂದು ಪಕ್ಷಗಳಾಗ್ಲಿ ಸಂಘಟನೆಗಳಾಗ್ಲಿ ಅವಕಾಶವಾದಿತನ ತೋರಿಸಬಾರ್ದು ಅಂದದ್ದಕ್ಕೆ ತಾವು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಳ್ಳುವಂತ ಪ್ರಯತ್ನ ಮಾಡಬಾರ್ದಾಗಿತ್ತು ಅಂತ
ಹ್ಞೂ
ನೀವು ಯಾರು ವಿಚಾರ
ಒಂದು ಒಂದು
ನನ್ನ ಅಭಿಪ್ರಾಯ.
ಮಾಡ್ತಿದ್ದೀರೋ ಜಗತ್ತೇ ಗೊತ್ತಿದೆ ಇವ್ರೆ.
ಚಂದ್ರಶೇಖರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಅದ್ಯಾಕೆ ನೇರವಾಗೇ ಮಾತಾಡಿ, ನಾನು
ಎರಡನೇದು, ಒಂದ್
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೇರವಾಗಿ ಮಾತಾಡ್ತೀನಿ, ನೀವು ನೇರವಾಗೇ ಮಾತಾಡಿ. ಅದ್ಯಾಕೆ ಸುತ್ತಿ ಬಳಸಿ ಸುತ್ತಿ ಬಳಸಿ
ಚಂದ್ ಚಂದ್ ಚಂದ್ರಶೇಖರ್ ಅವರೇ,
ಒಂದೊಂದೇ ಮುಗಿಸ್ತೀನಿ, ಒಂದೊಂದೇ
ದೂರ್ದಾರ ಪರವಾಗಿ ಯಾಕೆ ಮಾತಾಡ್ತೀರಿ?
ಚಂದ್ರಶೇಖರ್ ಒಂದು ನಿಮಿಷ, ಒಂದು ನಿಮಿಷ.
ಮುಗಿಸ್ತೀನಿ. ನಾನು ಯಾವುದೇ ಪಕ್ಷದ ವಕ್ತಾರನಲ್ಲ,
ಹ್ಞೂ
ಅದನ್ನು ನಾವೇ ಹೇಳೋದು ಹಾಗೇ ರೀ ಅಂತ.
ನಿಮಗೆ ನಾನು ವಕ್ತಾರಲ್ಲ.
ಹ್ಞೂ
ನೀವು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೋಬಾರ್ದಾಗಿತ್ತು, ನಿಮಗೇನು ಹೇಳಿರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ.
ಅಲ್ಲಲ್ಲಿ ಯಾರು ಕಳ್ಳರು ಅಂತೇಳಿ ಡಿಬೇಟಲ್ಲಿ ನೋಡ್ತಿರೋರ್ಗೆಲ್ಲರಿಗೂ ಗೊತ್ತಾಗಿದೆ ರೀ.
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್
ನೀವು ನೇರವಾಗಿ ಮಾತಾಡಿ, ಅದ್ಯಾಕೆ ಸುತ್ತಿ ಬಳಸಿ ನೋಡ್ಕೊಂತೀರಿ
ಎರಡನೇ ವಿಚಾರ,
ಚಂದ್ರಶೇಖರ್ ಅವರೇ, ವಿಷಯನೇ
ನೀವು?
ಎಸ್ I T ಅವರು
ಅದಲ್ಲ ಇದು. ಇದು ಲೀಗ್ ಲೀಗಲ್ ಮ್ಯಾಟರ್ಸ್ ಮಾತಾಡ್ತಾ ಇರೋದು. ಪೊಲಿಟಿಕಲ್ ಇದ್ರೆ ನಾನು ಇನ್ನೊಂದು ದಿನ ಕರಿತೀನಿ.
ಈಗ
ಲೀಗಲ್ ಮ್ಯಾಟರ್ ಅವ್ರು ಯಾರನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಇವ್ರೆ?
ಫೈನ್ ಫೈನ್ ಫೈನ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾನೇ ಪ್ರಶ್ನೆ ಕೇಳ್ತಾ ಇದ್ದೀನಲ್ರಿ ಚಂದ್ರ ಚಂದ್ರಶೇಖರ್ ಅವರೇ, ಈ ಡಿಬೇಟ್ ಉದ್ದೇಶ
ಲೀಗಲ್ ಮ್ಯಾಟರ್ ಅಲ್ಲಿ ಅವರು ದೂರದಾರ ದೂರದಾರ ಪರವಾಗಿ ನಿಂತಿದ್ದಾರೆ ಅವರು.
ನಂದು ಅಪೊಲಿಟಿಕಲ್, ನಾನು ಅಪೊಲಿಟಿಕಲ್
ಗಲಾಟೆ ಅಲ್ವೇ ಅಲ್ಲ. ಓಕೆ
ಅವ್ರು ಯಾವುದು ಟೆಕ್ನಿಕಲ್
ಹೇಳ್ತಾ ಇದ್ದೇನೆ.
ಚಂದ್ರಶೇಖರ್,
ವಿಚಾರ, ಲಾ ವಿಚಾರ
ಈಗ ನಾನು
ಎರಡು ಒಂದು ನಿಮಿಷ ಸುಮ್ಮನಿರಿ, ಅವ್ರ ಆನ್ಸರ್
ಮಾತೇ ಆಡ್ತಿಲ್ಲ ಅಲ್ಲಿ.
ಮೊನ್ನೆನೂ ಕೂಡ
ಲಾ
ಕೇಳ್ಕೊಂಡು ಆಮೇಲೆ ಮಾತಾಡಿ.
ಕೇಳಿ
ವಿಚಾರ ಯಾವ್ದು ಮಾತಾಡ್ತಾರೆ?
ಒಂದು ಒಂದು ನಿಮಿಷ,
ಹಲೋ ಹಲೋ
ಒಂದು ಸೆಕ್ಷನ್ ವಿಚಾರ ಮಾತಾಡಿದಾರ ಅವರು?
ಒಂದು ನಿಮಿಷ ಚಂದ್ರಶೇಖರ್ ಅವರೇ, ಗಲಭೆ ನನ್ನ ಈ ಡಿಬೇಟ್ನ ಉದ್ದೇಶ ಅಲ್ವೇ ಅಲ್ಲ.
ಮೊನ್ನೆನೂ ಕೂಡ ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಹೇಳಿದ್ದೇನೆ, ನಿಮ್ಮ
ಒಂದು ನಿಮಿಷ.
ಹೌದು
ಮಾಧ್ಯಮದಲ್ಲಿ ಹೇಳಿದ್ದೇನೆ,
ಹ್ಞೂ
ಓಕೆ ಓಕೆ.
ಉಪಮುಖ್ಯಮಂತ್ರಿಗಳು ಈಗಾಗಲೇ ಎಸ್ I T ಕೊಟ್ಟಿರೋದು ತಪ್ಪು ಅನ್ನೋದಾಯ್ತು ಅಂದ್ರೆ, ಅಥವಾ ಅದರಲ್ಲಿ ಷಡ್ಯಂತ್ರ ಆಗಿದೆ ಅಂತ ಅವ್ರು ಏನಾದ್ರು ಹೇಳೋದಿತ್ತು ಅಂದ್ರೆ, ಸರ್ಕಾರದ ಅಭಿಪ್ರಾಯ ಅಥವಾ ಸರ್ಕಾರದ ನಿಲುವು ಅವ್ರಿಗೆ ಸರಿ ಇಲ್ಲ ಅನ್ನೋದಿದ್ರೆ ಅವರು ತಾವು ಕ್ಷಮೆಯನ್ನು ಕೇಳಬೇಕು.
ಹ್ಞೂ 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 ಹ್ಞೂ
ಎಸ್ I T ರಚನೆ ಮಾಡಿದ್ದಕ್ಕಾದ್ರೂ ಕ್ಷಮೆ ಕೇಳಬೇಕು, ಅಥವಾ ಎಸ್ I T ರಚನೆ ಆದ ನಂತರ ಈ ಈ ತನಿಖಾ ಹಂತದಲ್ಲಿ ಇದ್ದಾಗಲೇ ಕೂಡ ಈ ತರ ಹೇಳಿಕೆ ಕೊಟ್ಟದ್ದಕ್ಕೂ ಅದು ತಪ್ಪು ಅಥವಾ ಅದು ಅಪ್ರಬುದ್ಧ ಹೇಳಿಕೆ ಅಂತ ನಾನು ಮೊನ್ನೆನೂ ಹೇಳಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾನು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಿಲ್ಲ, ಅದರ ಹೊರತಾಗಿ ನಾನು ಹೇಳ್ತೇನೆ. ಇದು ಮೊದಲೇದು.
ಹ್ಞೂ
ಎರಡನೇದು, ಈಗ ಅವನು ಒಂದು ಒಂದು ತಲೆಬುರುಡೆ ತಗೊಂಡು ಬಂದಿದ್ದಾನೆ ಅಂತಿದೆ.
ಹ್ಞೂ
ನಾವು ನೀವು ಮಾತಾಡ್ತಾ ಇದ್ದೇವೆ ಮಾತ್ರಕ್ಕೆ ಎಸ್ I T ಅವ್ರು ಮಾತಾಡ್ತಿಲ್ಲ ಅಂದದ್ದಕ್ಕೆ ಆ ತಲೆಬುರುಡೆ ಬಗ್ಗೆ ಅವರು ಚೌಕಾಶಿ ಮಾಡಿಲ್ಲ ಅಥವಾ ಅವನ ಬಗ್ಗೆ ಪ್ರಶ್ನೆ ಕೇಳಿಲ್ಲ ಅಂತ ನಾವು ನೀವು ತಿಳ್ಕೊಂಡಿದ್ರೆ ನಮ್ಮಂತ ಮೂರ್ಖರು ಯಾರೂ ಅಲ್ಲ.
ಹ್ಞೂ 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 ಹ್ಞೂ
ಅವ್ರು ಎಲ್ಲನೂ ಕೇಳಿರ್ತಾರೆ. ತಲೆಬುರುಡೆ ಯಾರ್ದು, ಎಲ್ಲಿಂದ ತಂದಿರೋದು, ಯಾವಾಗ ಸಿಕ್ತು, ಆ ತಲೆಬುರುಡೆ ಜೊತೆಗೆ ಎಂಟೈರ್ ಬಾಡಿ ಇತ್ತ, ಬರೀ ಬುರುಡೆ ಮಾತ್ರ ಇತ್ತ, ಅದಕ್ಕೆ ಯಾರ್ಯಾರು ಸಹಕಾರ ಮಾಡಿದ್ರು, ಎಲ್ಲಿಂದ ತೆಗ್ದಿದ್ರು, ಎಲ್ಲನೂ ಮಾಹಿತಿ ಇರುತ್ತೆ.
ಹ್ಞೂ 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 ಓಕೆ.
ನಿಮ್ಮ ನಮ್ಮ ಮುಂದೆ ಹೇಳಕ್ಕಾಗಲ್ಲ ಅವರು, ಯಾಕಂದ್ರೆ ತನಿಖೆಗೆ ಸ್ವಲ್ಪ ಪ್ರಕ್ರಿಯೆಗೆ ಅಡ್ಡಿ ಬರುತ್ತೆ ಅಂತ ಹೇಳ್ಬಿಟ್ಟು, ಅಥವಾ ತೊಂದರೆ ಆಗುತ್ತೆ, ಅಥವಾ ಮತ್ತೊಂದ್ ಕಡೆಗೆ ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗುತ್ತೆ ಅನ್ನೋದಕ್ಕಾಗಿ. ಬಟ್ ನಾನು ಹೇಳ್ತಾ ಇರೋದು ಇಷ್ಟೇ, ಎಸ್ ಐ ಟಿ ಅವರು ಅವ್ರ ಪಾಡಿಗೆ ಇಂಡಿಪೆಂಡೆಂಟ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ. ಎಲ್ಲರೂ ಅವ್ರಿಗೆ ಅವಕಾಶ ಕೊಡೋಣ. ಸತ್ಯ ಯಾವಾಗಿದ್ರು ಹೊರಗೆ ಬರ್ಲೇಬೇಕು. ಒಂದು ಅಲ್ಲಿ ಘಟನೆ ಆಗಿದೆ ಅಂತಾದ್ರೂ ಬರಬೇಕು, ಘಟನೆ ಆಗಿಲ್ಲ ಅಂತಾದ್ರೂ ಬರ್ಬೇಕು. ಒಂದು ಫುಲ್ ಸ್ಟಾಪ್ ಬೇಕಿದಕ್ಕೆ. ಹತ್ತು ಹಲವಾರು ವರ್ಷಗಳಿಂದ, ಹಲವು ದಶಕಗಳಿಂದ ಇದರಲ್ಲಿ ಏನೋ ಹೊಗೆ ಆಡ್ತಾ ಇದೆ, ಬೆಂಕಿ ಇದೇನೋ ಬೆಂಕಿ ಇಲ್ದೇನೆ ಹೊಗೆ ಆಡ್ತಾ ಇದೆ ಅನ್ನೋದ್ಕಿಂತ ಇದಕ್ಕೆ ಸ್ಪಷ್ಟತೆ ಬೇಕೇ ಬೇಕು ಈ ವಿಚಾರಗಳಿಗೆ.
ಓಕೆ
ಹಾಗಾಗಿ ಸ್ಪಷ್ಟತೆ ಸಿಗ್ಲಿ. ಸ್ಪಷ್ಟತೆ ಸಿಗೋದಕ್ಕೆ ಯಾಕೆ ಅಡ್ಡಿ ಆತಂಕಗಳನ್ನು ಒದಗಿಸೋದು? ಮತ್ತೆ ಇನ್ನೊಂದು ಹೇಳ್ತೇನೆ, ಧರ್ಮಾಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಅವ್ರದ್ದು ಸ್ವಾಗತ ಮಾಡಿದ್ರು ಅವ್ರು, ತನಿಖೆ ಆಗ್ಲಿ, ಸತ್ಯ ಹೊರಗೆ ಬರ್ಲಿ ಅಂತ.
ಹ್ಮ್
ಅವರೇ ಹೊರಗೆ ಬರ್ಲಿ ಸತ್ಯ ಅಂತ ಅವ್ರಿಗೆ ತೊಂದರೆ ಇಲ್ಲದೆ ಇದ್ದಾಗ ಅವರು ಕೋಆಪರೇಟ್ ಮಾಡೋದಕ್ಕೆ ಎಲ್ಲರೂ ತಯಾರಿದ್ದೇವೆ, ಇದ್ರ ಬಗ್ಗೆ ಸತ್ಯ ಹೊರಗೆ ಬರ್ಲೇಬೇಕು ಅಂತ ಅವರೇ ಹೇಳಿದಾಗ ಯಾಕೆ ಬೇರೆಯವರು ಇಷ್ಟೊಂದು ಅಡ್ಡಿಪಡಿಸ್ತಾ ಇದ್ದಾರೆ, ಇವ್ರದ್ದೇನ್ ಸ್ಟೇಕ್ ಇದೆ ಅನ್ನೋ ತರ ಸಂಶಯ ಹುಟ್ಟು ಮಾಡ್ತದೆ. ದಯವಿಟ್ಟು ಅವೆಲ್ಲ ಮಾಡೋದು ಬೇಡ. ಅವರು ಧರ್ಮಾಧಿಕಾರಿಗಳು ಹೇಳಿದ ಹಾಗೆ ಅಥವಾ ಎಲ್ಲರೂ ಹೇಳಿದ ಹಾಗೆ, ಎಲ್ಲರೂ ಬಯಸಿದ ಹಾಗೆ ಸತ್ಯ ಹೊರಗೆ ಬರ್ಲಿ, ಅದಕ್ಕೆ ಕೋಆಪರೇಟ್ ಮಾಡೋದು ಅಂತ ನನ್ನ ಅಭಿಪ್ರಾಯ.